ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯ ಮಾಹಿತಿ ತಿಳಿಸಿಕೊಡ್ತಾ ಇದ್ದೀನಿ. ಇಲ್ಲಿ ಸ್ನೇಹಿತರೆ, ನೀವು ನೋಡ್ಬೋದು, ನವೆಂಬರ್ ತುಂಬ ದಿನದಿಂದ ಅನ್ನಭಾಗ್ಯ ಯೋಜನೆ ಹಣ ಪೆಂಡಿಂಗ್ ಇತ್ತು. ಈಗ ಒಟ್ಟಿಗೆ ಮೂರು ಕಂತುಗಳನ್ನು ಬಿಡುಗಡೆ ಮಾಡಿದೆ ಸರ್ಕಾರ. ಈಗ ಮನ್ ಹತ್ತನೇ ತಾರೀಕಿನಂದು ಅನ್ನಭಾಗ್ಯ ಯೋಜನೆಯ ಹಣ, ನವೆಂಬರ್ ತಿಂಗಳ ಹಣ ಕೂಡ ಖಾತೆಗೆ ಜಮೆ ಆಗಿದೆ. ಯಾವ ದಿನಾಂಕದಂದು ಖಾತೆಗೆ ಜಮೆ ಆಗಿದೆ, ಎಲ್ಲ ಲೈವ್ ಪ್ರೂಫ್ ಆದಂಥ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಾಹಿತಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಒಂದೇ ಒಂದು ಲೈಕ್ ಮಾಡ್ತಾ ಹೋಗಿ ಸ್ನೇಹಿತರೆ. ನೋಡ್ತಾ ಇರುವಂಥವ್ರು ಈ ವಿಡಿಯೋನ ಮತ್ತೊಬ್ಬರಿಗೂ ಶೇರ್ ಮಾಡುವ ಮುಖಾಂತರ ಅವ್ರಿಗೂ ಕೂಡ ಮಾಹಿತಿ ತಿಳಿಸುವಂಥ ಒಂದು ಪ್ರಯತ್ನ ನೀವು ಕೂಡ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಥ ಏನು ಅನ್ನಭಾಗ್ಯ ಯೋಜನೆಯ ಪೆಂಡಿಂಗ್ ಹಣವನ್ನು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಮೂರು ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತಾನೆ ಬಂದಿದ್ದಾರೆ. ಈಗ ಬಂದಿರುವಂಥದ್ದು ಮಾಹಿತಿ ನವೆಂಬರ್ ತಿಂಗಳ ಹಣದ ಬಗ್ಗೆ ಮಾಹಿತಿ, ಲೈವ್ ಪ್ರೂಫ್ ಆದಂಥ ಮಾಹಿತಿ ತೋರಿಸಿಕೊಳ್ಳಲಿಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಇಬ್ಬರು ಸದಸ್ಯರು ಇರುವಂಥ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡಿನಲ್ಲಿ ಜಮೆ ಆಗಿರುವಂಥದ್ದು ಮುನ್ನೂರ ನಲ್ವತ್ತು ರೂಪಾಯಿ. ಏನು ಹೊಸದಾಗಿ ಆ್ಯಡ್ ಮಾಡಿದಂಥವ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಜಮೆ ಆಗಿದೆ. ಆ ಸದಸ್ಯರಿಗೂ ಕೂಡ ಅನ್ನಭಾಗ್ಯ ಯೋಜನೆ ನವೆಂಬರ್ ತಿಂಗಳಲ್ಲಿ ಯಾರು ಒಂದು ಅರ್ಹರಾಗಿದ್ದರು, ರೇಷನ್ ಕಾರ್ಡಲ್ಲಿ ಸೇರ್ಪಡೆ ಮಾಡ್ಕೊಂಡಿದ್ದಾರೋ ಅಂಥವರ ಒಂದು ರೇಷನ್ ಇದು ಅನ್ನಭಾಗ್ಯ ಹಣ ಕೂಡ ಅವ್ರ ಖಾತೆಗೆ ಕ್ರೆಡಿಟ್ ಆಗಿದೆ, ಫಲಾನುಭವಿಗಳ ಖಾತೆಗೆ. ನೀವು ಕೂಡ ಇಲ್ಲಿ ಲೈವ್ ಆದಂಥ ಮಾಹಿತಿ ನೋಡ್ಬೋದು ಸ್ನೇಹಿತರೆ. ಹತ್ತನೇ ತಾರೀಕಿನಂದು, ಇದೇ ಮಾರ್ಚ್ ಹತ್ತನೇ ತಾರೀಕಿನಂದು ಮುನ್ನೂರ ನಲ್ವತ್ತು ರೂಪಾಯಿ ಬ್ಯಾಂಕ್ ಖಾತೆಗೆ ಕ್ರೆಡಿಟ್ ಆಗಿರುವಂಥದ್ದು. ಈ ಮಾಹಿತಿ ತಿಳಿಸೋದಕ್ಕೋಸ್ಕರ ವಿಡಿಯೋ ಮಾಡಿರುವಂಥದ್ದು. ಧನ್ಯವಾದಗಳು.